ನಮಸ್ಕಾರ ಕಳೆದ ಎರಡು ದಿವಸದಿಂದ ನೀವೆಲ್ಲರೂ ಶಿವಶ್ರೀ ಮತ್ತು ನನ್ನ ಮದುವೆಯ ಸಮಾರಂಭಕ್ಕೆ ಸಾಕಷ್ಟು ಶುಭಾಶಯ ಕೋರಿದ್ದೀರಿ ಆಶೀರ್ವಾದ ಮಾಡಿದ್ದೀರಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರೋರಿದ್ದೀರಿ ನಿಮ್ಮನ್ನು ಆಹ್ವಾನ ಮಾಡಿಕೊಳ್ಳಿಕ್ಕೆ ನಾನು ನಮ್ಮ ಮನೆಯ ಎಲ್ಲ ಸದಸ್ಯರು ನಮ್ಮ ಕಾರ್ಯಕರ್ತರು ನಮ್ಮ ವಾಲಂಟಿಯರ್ಸ್ನ ತಂಡ ನಮ್ಮ ಇಡೀ ಕಚೇರಿಯ ತಂಡ ನಿಮಗೋಸ್ಕರ ಕಾಯ್ತಾ ಇದೆ ತುಂಬ ಜನ ಅಂದರೆ ನಮಗೆ ಮೀಟ್ ಮಾಡೋಕ್ಕೆ ಸಿಗತ್ತೋ ಇಲ್ವೋ ಅಲ್ಲಿಗೆ ಏನಾರು ವಿ ಐ ಪಿ ಪಾಸ್ ಬೇಕಾ ಸ್ಪೆಷಲ್ ಪಾಸ್ ಬೇಕಾ ಎಲ್ಲಿಂದ ಎಂಟ್ರಿ ಎಕ್ಸಿಟ್ ಇದೆಲ್ಲ ಕೇಳ್ತಾ ಇದ್ದೀನಿ ಆ ರೀತಿ ಯಾವುದೇ ವಿಶೇಷ ಒಂದು ವ್ಯವಸ್ಥೆ ಇಲ್ಲ ತಾವೆಲ್ಲರೂ ಕೂಡ ಬರ್ಬೋದು ಎಲ್ರಿಗೂ ಕೂಡ ಸುಲಭವಾಗಿ ಬಂದು ನಮ್ಮನ್ನು ಮಾತನಾಡಿಸಿ ಆಶೀರ್ವಾದ ಮಾಡಿ ಸತ್ಯನಾರಾಯಣ ಪೂಜೆಯ ಪ್ರಸಾದವನ್ನು ತೆಗೆದುಕೊಂಡು ಊಟ ಮಾಡಿ ಹೋಗುವಂಥ ವ್ಯವಸ್ಥೆಯನ್ನು ಎಲ್ಲರಿಗೂ ಆಗುವಂಥದ್ದು ಕಲ್ಪಿಸಲಾಗಿದೆ ವಯಸ್ಸಾದವರಿಗೆ ಸೀನಿಯರ್ ಸಿಟಿಜನ್ಸಿಗೆ ಎಷ್ಟೋ ಜನ ಫಿಸಿಕಲಿ ಚಾಲೆಂಜ್ಡ್ ಇರೋರಿಗೆ ದಿವ್ಯಾಂಗರಿಗೆ ವೀಲ್ ಚೇರ್ ವ್ಯವಸ್ಥೆಗಳನ್ನು ಕೂಡ ನಮ್ಮ ಕಾರ್ಯಕರ್ತರು ನಮ್ಮ ಆಫೀಸ್ನ ತಂಡ ಮಾಡಿದೆ ತಾವೆಲ್ಲರೂ ಕೂಡ ಬನ್ನಿ ಆಶೀರ್ವಾದ ಮಾಡಿ ಬಟ್ ನಂದೊಂದು ಸಣ್ಣ ರಿಕ್ವೆಸ್ಟ್ ಇದೆ ಪ್ರತಿ ಸತಿನೂ ಬರ್ತ್ಡೇ ಆಗ್ಬೋದು ಈ ಥರದ ಕಾರ್ಯಕ್ರಮಗಳಾಗ್ಬೋದು ಮದುವೆ ಸಮಾರಂಭಗಳಾಗ್ಬೋದು ಈ ಗಿಕೆ ತೊಗೊಂಡು ಬಂದು ಡ್ರೈ ಫ್ರೂಟ್ ಬಾಕ್ಸು ಇನ್ನೇನೋ ಗಿಫ್ಟ್ ತೊಗೊಂಡು ಬಂದು ಕೊಟ್ಟು ಅದೆಲ್ಲ ವೇಸ್ಟ್ ಆಗುತ್ತೆ ಬುಕೆ ನೀವು ಇಲ್ಲಿ ಕೊಡ್ತೀರಾ ಅದನ್ನು ಫೋಟೋ ತಗೊಳತ್ತೆ ಒಂದು ನಿಮಿಷ ಕೈಸ್ಕೊಂಡು ಅದನ್ನು ಬಿಸಾಕುತ್ತೆ ಅದರಿಂದ ಯಾವುದೇ ಉಪಯೋಗ ಯಾರಿಗೂ ಕೂಡ ಆಗೋಲ್ಲ ನನ್ನ ರಿಕ್ವೆಸ್ಟ್ ನಿಮಗೆ ನಿಮ್ಮ ಆಶೀರ್ವಾದಕ್ಕಿಂತ ದೊಡ್ಡದು ನಮಗೇನೂ ಬೇಡ ಯಾರೂ ಕೂಡ ಏನೂ ಗಿಫ್ಟನ್ನಾಗಲಿ ಬುಕೇನಾಗಲಿ ಅದರ ಮೇಲೆ ದುಂದು ವೆಚ್ಚ ಮಾಡಿದಳೆ ತಾವು ಹಾಗೆ ಬನ್ನಿ ನಿಮ್ಮ ಆಶೀರ್ವಾದ ಮಾಡಿ ಸತ್ಯನಾರಾಯಣ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಊಟ ಮಾಡಿ ಪ್ರಸಾದ ತೆಗೆದುಕೊಂಡು ಆಶೀರ್ವಾದ ಮಾಡಿ ಹೋಗಿ ಇದೇ ನಾನು ನಿಮ್ಮೆಲ್ಲರಿಗೂ ಮಾಡ್ತಿರೋ ರಿಕ್ವೆಸ್ಟ್ ರಿಕ್ವೆಸ್ಟು ನಾಳೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೀವಿ ನಮಸ್ಕಾರ